ಸ್ನೇಹಿತರೆ, ನಿಜವಾಗ್ಲೂ ನಮ್ಮ ಕಾಮಿಡಿ ಕಿಂಗು, ಎಸ್, ಆಮೇಲೆ ಇನ್ನೊಬ್ಬರು ನಮ್ಮ ಡಾಗ್ ಮ್ಯಾನ್ ಸತೀಶ್ ಅವರು. ಎಸ್, ಇಬ್ಬರು ಸೇರಿದ್ರೆ, ಅಂದರೆ Chandraprabha ಮತ್ತು ನಮ್ಮ ಡಾಗ್ ಸತೀಶ್ ಅವರು ಇಬ್ಬರು ಸೇರಿದ್ರೆ ನಿಜವಾಗ್ಲೂ ಆಟನ ಸೋಲ್ಸೋಕೆ, ಅಂದರೆ ಜಂಟಿಗಳು ಏನಿದ್ರು ಅವರ ಆಟವನ್ನು ಸೋಲ್ಸೋಕೆ ಕಷ್ಟ ಆಗ್ತಾ ಇರಲಿಲ್ಲ. ಇವರಷ್ಟು ನಿಜವಾಗ್ಲೂ ಪೆದ್ರು ದಡ್ರು ಯಾರೂ ಇಲ್ಲ ಅಂತ ಅನಿಸ್ಬಿಡ್ತು ಇವತ್ತು ನನಗೆ. ಯಾಕೆ ಇವರು ದಡ್ರಾದ್ರು, ಯಾಕೆ ದಡ್ರ ರೀತಿ ನನಗೆ ಕಂಡ್ರು ಅಂತ ನಾನು ನಿಮ್ಗೆ ತಿಳಿಸ್ಬಿಡ್ತೀನಿ. ಆ್ಯಕ್ಚುಲಿ ಬಿಗ್ ಬಾಸು ನೋಡಿ, ಎರಡು ಗೇಮ್ ಆಯಿತು. ಎರಡು ಗೇಮಲ್ಲಿ ಒಂಟಿ ತಂಡದವರೇ, ಅಂದರೆ ಒಬ್ಬ ಧನುಷ್ ಅವರು ಮತ್ತು ಇನ್ನೊಬ್ಬ ಮಲ್ಲಮ್ಮ, ಇವರು ಫೈನಲ್ಗೆ ಹೋದರು, ಆಯಿತಾ. ಎರಡು ಗೇಮು ಅವರೇ ಗೆದ್ದರು ಒಂಟಿ ತಂಡದವರು. ಇನ್ನು ಜಂಟಿ ತಂಡದವ್ರು ಗೆದ್ದಿರಲಿಲ್ಲ. ಆ್ಯಕ್ಚುಲಿ ಬಿಗ್ ಬಾಸ್ ಒಂದು ಐಡಿಯಾ ಮಾಡ್ತಾರೆ ನೋಡಿ, ನಿಮ್ಮನ್ನು ಫೈನಲಿಸ್ಟಾಗಿ ಕಳಿಸ್ತೀನಿ, ಯಾರನ್ನ, ಸತೀಶ್ ಮತ್ತು ಚಂದ್ರಪ್ರಭಾನ ಒಳಗಡೆ ಕನ್ಫೆಕ್ಷನ್ ರೂಮಿಗೆ ಕರೆದ್ಬಿಟ್ಟು ಆ ಮಾತನ್ನು ಹೇಳ್ತಾರೆ, ನಿಮ್ಮನ್ನು ಫೈನಲಿಸ್ಟಿಗೆ ಕಳಿಸ್ತೀವಿ, ಆದರೆ ನೀವೊಂದು ತಂತ್ರವನ್ನು ಮಾಡಬೇಕು. ಏನಪ್ಪ ಅಂತಂದರೆ, ಈಗಾಗಲೇ ಎರಡು ಬಾರಿ ನಿಮ್ಮ ಜಂಟಿಗಳ ತಂಡ ಸೋತೋಗ್ಬಿಟ್ಟಿದೆ, ಆಯಿತಾ, ನೀವು ಜಂಟಿ ಅಲ್ವಾ, ಈ ಬಾರಿನೂ ಆ ಒಂದು ಜಂಟಿ ತಂಡವನ್ನು ನೀವು ಸೋಲೋಂಗೆ ಐಡಿಯಾ ಮಾಡಿ ಸೋಲೋಂಗೆ ಮಾಡಬೇಕು. ಈ ರೀತಿ ಮಾಡಿಬಿಟ್ರೆ ನೀವು ಜಂಟಿಗಳು ಆ್ಯಕ್ಚುಲಿ ಸೋತೋಗ್ತಾರೆ, ಆದರೆ ಈ ಬಾರಿ ನೀವು ಫೈನಲಿಸ್ಟ್ಗೆ ಹೋಗ್ತೀರಿ ಇಬ್ರು, ಇದು ನಾನು ನಿಮಗೆ ಕೊಡ್ತಕ್ಕಂಥದ್ದು ಅಂತ ಹೇಳ್ತಾರೆ. ಆಗ ಏನು ಇವರು ಭಾಳ ಇದಾಗ್ಬಿಡ್ತಾರೆ, ಖುಷಿಯಾಗ್ಬಿಡ್ತಾರೆ. ಖುಷಿಯಾಗ್ಬಿಟ್ಟು ಆಯಿತು, ನಾವು ಬಿಗ್ ಬಾಸ್ ಮೇಲೆ ಏನು ಆಣೆ ಪ್ರಮಾಣ ಎಲ್ಲ ಮಾಡಿಬಿಡ್ತಾರೆ, ಬಿಗ್ ಬಾಸ್ ಯಾವುದೇ ಕಾರಣಕ್ಕೂ ನಾವು ಇಲ್ಲಿ ಎಲ್ಲೂ ಹೇಳಲ್ಲ, ಗ್ಯಾರಂಟಿ ನಮ್ಮ ಜಂಟಿಗಳ ತಂಡವನ್ನು ಸೋಲಿಸ್ತೀನಿ ಅಂತ ಏನು ಆಣೆ ಪ್ರಮಾಣ ಮಾಡ್ಕೊಂಡಿದ್ದೆ. ಏನು ಹೊತ್ತು ಉತ್ಸುಕರಾಗಿ ಏನು ಹೋಗ್ತಾರೆ ಆ್ಯಕ್ಚುಲಿ ಹೊರಗಡೆ ಹೊರಗಡೆ ಹೋಗ್ತಾರೆ. ಆಮೇಲೂ ಕೂಡ ಲಾಸ್ಟಲ್ಲಿ ಗೇಮನ್ನು ಅನೌನ್ಸ್ ಮಾಡ್ತಾರೆ. ಏನು ನೀರೊಳಗಡೆ ಹೋಗಿ ಅಲ್ಲಿ ಮರಳು ಮೂಟೆ ಇರುತ್ತೆ, ಅಲ್ಲಿ ಕೀ ಇರುತ್ತೆ, ಕೀ ತಗೊಬಂದು ತೆಗಿಬೇಕು. ಹಿಂಗೆ ತೆಗೆದು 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 ಯಾರು ಫಸ್ಟು ತೆಗಿತಾರೋ, ಅಂದರೆ ಜಂಟಿ ಫಸ್ಟ್ ತೆಗಿತಾರೋ ಒಂಟಿ ಫಸ್ಟ್ ತೆಗಿತಾರೋ ಅವರು ಆ್ಯಕ್ಚುಲಿ ವಿನ್ನರು ಅನ್ನೋ ರೀತಿ ಬಿಗ್ ಬಾಸ್ ಅವ್ರು ಹೇಳಿರ್ತಾರೆ. ಫಸ್ಟು ಕಳಿಸ್ತಕ್ಕಂಥದ್ದು ಇದೇ Chandraprabha ಮತ್ತು ನಮ್ಮ ಸತೀಶ್ ಅವರನ್ನು ಕಳಿಸ್ತಾರೆ, ಹೋಗಿ ನೀವು ಕೀ ತಗೊಬನ್ನಿ ಅಂದ್ಬಿಟ್ಟು ನೀರಿಗೆ. ಆ್ಯಕ್ಚುಲಿ ಇವರು ಬುದ್ಧಿವಂತರಾಗಿದ್ದರೆ, ಇವರು ಫೈನಲ್ಗೆ ಹೋಗಲೇಬೇಕು ಅನ್ನೋಂಗೆ ಆಗಿದ್ದರೆ ಫಸ್ಟ್ ಚರ್ಚೆ ಮಾಡ್ಕೊಂಡಿದ್ರು, ನಾವು ನಿಧಾನಕ್ಕೆ ಹೋಗಿ ನಿಧಾನಕ್ಕೆ ಅಲ್ಲಿ ಇಲ್ಲಿ ಹುಡ್ಕೋಣ, ಎಲ್ಲೂ ಸಿಗೋಲ್ಲ, ಹಾಗೆ ಡ್ರಾಮಾಗಳು ಮಾಡೋಣ ಅಂತ ಅವ್ರು ಅಂದ್ಕೊಂಡಿದ್ರು. ಆದರೆ ನೀರೊಳಗಡೆ ಅವರು ಎಳೀತಾರೆ, ಆ ಮರಳು ಮೂಟೆಲಿ ಕೀ ತೆಗೆದುಕೊಳ್ಳೋಕೆ ನೀರೊಳಗಡೆ ಎಳೀತಾರೆ. ಅಲ್ಲಿ ಆ್ಯಕ್ಚುಲಿ ಈ ಒಂಟಿ ತಂಡದವರು ಆ ಕಡೆ ಇಳಿದಿರ್ತಾರೆ, ಅವರು ಕೀ ತೆಗೆದು ತೆಗೆದುಕೊಳ್ಳೋಕ್ಕೆ. ಅವ್ರು ಬುದ್ಧಿವಂತರಾಗಿದ್ದರೆ ಫಸ್ಟು ಒಂಟಿ ತಂಡದವ್ರು ಕೀ ತಗೊಂಡೋಗಿ ಒಬ್ಬನ ತೆಗೆದು ಮತ್ತೆ ಅವ್ನು ಇನ್ನೊಂದು ಸಾರಿ ಬಂದು ಇನ್ನೂ ಒಂದು ಸಾರಿ ಕೀ ತೆಗೆದು, ಇದೇ ರೀತಿ ಮೂರು ಜನ ಕೀ ತೆಗಿಯೋವರೆಗೂ ಕೂಡ ಅವರು ಡ್ರಾಮಾ ಮಾಡ್ಬೋದಾಗಿತ್ತು. ಯಾರು? ಸತೀಶ್ ಮತ್ತು Chandraprabha ಅವರು ಕೀ ಸಿಗ್ತಾ ಇಲ್ಲ ನಮಗೆ ಹಾಗೆ ಹೀಗೆ ಅಂತ. ಇವ್ರು ಏನು ಮಾಡ್ತಾರೆ, ಒಂಟಿ ತಂಡದವನು ಫಸ್ಟ್ ಒಬ್ಬ ಓಡೋಗ್ತಾನೆ, ಅದೇ ತಕ್ಷಣಕ್ಕೆ ಹಿಂದೆ ಓಡೋಗ್ತಾರೆ. ವಿಚಿತ್ರ ಅಂದರೆ ಆ ನಂತರ ಈ ಒಂಟಿ ತಂಡದವ್ರು ಬಂದಂಥವ್ರಿಗೆ ಏನು ಮತ್ತೆ ಬೇಗ ಸಿಕ್ಬಿಡುತ್ತೆ. ಓ ಇಲ್ಲ, ಒಂಟಿ ತಂಡದಲ್ಲಿ ಬಂದವ್ರಿಗೆ ಲೇಟಾಗಿ ಸಿಗುತ್ತೆ, ಜಂಟಿ ತಂಡದಲ್ಲಿ ಬಂದವ್ರಿಗೆ ಬೇಗ ಸಿಕ್ಬಿಡುತ್ತೆ. ಇವರೇ ಮುಂದೆ ಹೋಗ್ಬಿಡ್ತಾರೆ, ಜಂಟಿ ತಂಡದವರು ಇವರೇ ಗೆಲ್ಲುವಂಥ ಚಾನ್ಸ್ ಬಂದ್ಬಿಡ್ತಾರೆ. ನನಗೆ ಅವಾಗ ಅನಿಸಿದ್ದು ಅದೇನೆ, ನಿಜವಾಗ್ಲೂ Chandraprabha ಮತ್ತು ನಮ್ಮ ಸತೀಶ್ ಅವರು ಬುದ್ಧಿವಂತರಾಗಿದ್ದರೆ ಅವರು ಮೂರು ಜ ಬೀಗ ತೆಗಿಯೋವರೆಗೂ ಇವರು ನೀರೊಳಗಡೆನೆ ಹುಡುಕ್ತಾ ಇರ್ಬೋದಾಗಿತ್ತು, ಬೈಸ್ಕೊಂಡ್ರ ಪರವಾಗಿಲ್ಲ ಹುಡುಕ್ತಾ ಇರ್ಬೋದಾಗಿತ್ತು. ಅಂತ ಬುದ್ಧಿವಂತಿಕೆನೇ ಇವ್ರು ಮಾಡಿಲ್ಲ, ಇನ್ನೇನು ಮಾಡಿ ಅವ್ರು ಗೆಲ್ತಾರೆ ಅಂತ ನನಗೆ ಅನಿಸ್ಬಿಡ್ತು. ಆದರೆ ಲಾಸ್ಟ್ಗೆ ಯಾರು ಗೆಲ್ತಾರೆ ಅನ್ನೋದನ್ನು ಆ್ಯಕ್ಚುಲಿ ನಮ್ಮ ಬಿಗ್ ಬಾಸು ಅದನ್ನು ಲಾಸ್ಟಲ್ಲಿ ತೋರಿಸಿಲ್ಲ, ನಾಳೆ ತೋರಿಸ್ತಾರೆ, ನಾಳೆ ಎಪಿಸೋಡಲ್ಲಿ. ನಿಜವಾಗ್ಲೂ ಇನ್ನೂ ಏನಾದರೂ ಇವರು ತಂತ್ರ ಕುತಂತ್ರಗಳನ್ನು ಮಾಡೋಕ್ಕೆ ಏನೂ ಇರಲಿಲ್ಲ ಅಲ್ಲಿ. ಯಾಕೆಂತಂದರೆ ಇನ್ನು ಅಲ್ಲಿ ಜಂಟಿ ಕಡೆಯವ್ರದ್ದು ಒಂದು ಬೀಗ ತೆಗಿಬೇಕಾಗಿತ್ತು, ಒಂಟಿ ಕಡೆಯವ್ರದ್ದು ಒಂದೇ ಬೀಗ ತೆಗಿಬೇಕಾಗಿತ್ತು, ಆಯಿತಾ. ಇಲ್ಲಿ ಯಾರಿಗೆ ಫಸ್ಟ್ ಕೀ ಸಿಗುತ್ತದೋ ಅವ್ರು ಹೋಗ್ಬಿಟ್ಟು ತೆಗೆದ್ಬಿಡ್ತಾರೆ, ಅವ್ರು ವಿನ್ ಆಗ್ಬಿಡ್ತಾರೆ. ಒಂದು ವೇಳೆ ಆ ಒಂಟಿ ತಂಡದವರೇ ಮತ್ತೆ ವಿನ್, ಒಂಟಿ ತಂಡದವರು ವಿನ್ ಆದರೆ ಓಕೆ, ಆದರೆ ಜಂಟಿ ತಂಡದವರು ವಿನ್ ಆಗಿಬಿಟ್ರೆ ಈ ಸಾರಿ ಇವರು ಇಬ್ಬರು ಫೈನಲ್ಗೆ ಹೋಗೋಕ್ಕಾಗೋದೇ ಇಲ್ಲ. ಇವ್ರ ಕೈಲಿ ಇದ್ದದನ್ನು ಕೂಡ ನನ್ನ ಪ್ರಕಾರ ಸತೀಶ್ ಮತ್ತು Chandraprabha ಅವರು ತೊಡ್ಕೊಂಡ್ರು, ಕಳ್ಕೊಂಡ್ರು ಅಂತ ನನಗೆ ಅನ್ನಿಸ್ತು. ಎಸ್, ನಿಮಗೆಲ್ಲ ಏನು ಅನ್ನಿಸ್ತು ಇವರ ಒಂದು ಈ ದಡ್ಡತನದ ಬಗ್ಗೆ ಕಮೆಂಟ್ ಮಾಡಿ.